ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಕೆಲವೊಮ್ಮೆ ನಮಗೆ ತಿಳಿದೋ ತಿಳಿಯದೆಯೋ ಕೈಯಿಂದ ಕೆಲವು ವಸ್ತುಗಳು ಬಿದ್ದು ಒಡೆದು ಹೋಗುವಂಥದ್ದು. ಆಗ ನಮ್ಮ ಹಿರಿಯರು ಕೆಲವು ವಸ್ತುಗಳು ಬಿದ್ದು ಒಡೆಯುವುದನ್ನು ಅಶುಭ ಅಂತ ಹೇಳ್ತಾರೆ. ಹಾಗೆ ಕೈಯಿಂದ ಯಾವ ವಸ್ತು ಬಿದ್ದರೆ ಅಶುಭ, ಈ ವಸ್ತುಗಳು ಕೈಯಿಂದ ಬೀಳದಂತೆ ಜಾಗ್ರತೆ ವಹಿಸಬೇಕು. ಅದು ಯಾವುದು, ಅದರ ಬಗ್ಗೆ ಉಪಯುಕ್ತ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲ್ ಇನ್ನೂ ಯಾರು ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಹಾಗೆಯೇ like ಮತ್ತು share ಮಾಡೋದನ್ನು ಆದಷ್ಟು ಮರಿಬೇಡಿ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ಮುಕ್ತವಾಗಿ ನನಗೆ comment ಬಾಕ್ಸಲ್ಲಿ comment ಹಾಕಿ. ಹಾಗೆ ನಿಮ್ಮ ಸಮಸ್ಯೆಯ ಜೊತೆಗೆ ನಿಮ್ಮ ರಾಶಿ ನಕ್ಷತ್ರವನ್ನು ತಿಳಿಸಿ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಜನ್ಮ ದಿನಾಂಕವನ್ನು ಸೂಚಿಸಿ, ಖಂಡಿತವಾಗ್ಲೂ ನಾನು ಅದಕ್ಕೆ ಪರಿಹಾರವನ್ನು ಸೂಚಿಸ್ತೇನೆ. ಸ್ವಲ್ಪ ಏನು ಪರಿಹಾರ ಸೂಚಿಸೋದು ಸ್ವಲ್ಪ ಟೈಮ್ ಆಚೆ ಈಚೆ ಆದರೂ ಖಂಡಿತವಾಗ್ಲೂ ನಾನು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟೇ ಕೊಡ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಿಮ್ಮ ಏನು ಮುಕ್ತವಾಗಿ ನಿಮ್ಮ ಒಂದು ಸಮಸ್ಯೆಯನ್ನು ನನ್ನ ಜೊತೆ ಹಂಚ್ಕೋಬಹುದು. ಹಾಗೆಯೇ ನಾನು ಸಬ್ಸ್ಕ್ರೈಬ್ ಬಟನ್ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತಲ್ವ, ಅದನ್ನು ಪ್ರೆಸ್ ಮಾಡಿ ಮಾಡುವಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆಗ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಹಾಗೆ ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದನೂ ನಿಮ್ಮ ಮೇಲೆ ಇರುತ್ತೆ. ಹಾಗೆಯೇ ಯಾವ ವಸ್ತುಗಳು ನಮ್ಮ ಕೆಳಗೆ ಬಿದ್ದರೆ ಮನೆಯಲ್ಲಿ ಅಶುಭ, ಒಳ್ಳೆಯದಲ್ಲ ಅನ್ನೋದನ್ನು ಒಂದೊಂದಾಗಿ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಅಂದರೆ ಕೆಲವೊಂದು ವಸ್ತುಗಳು ಅದು ನಮಗೆ ಬೇಕು ಬೇಕಂತ ಕೆಳಗೆ ಬೀಳುವಂಥದ್ದಲ್ಲ, ಏನೋ ಒಂದು ಕೆಳಗೆ ಟಪ್ ಅಂತ ಬೀಳುವಂಥದ್ದು, ಒಡೆದು ಹೋಗುವಂಥದ್ದು ಅಥವಾ ಇನ್ನೇನೋ ಎಲ್ಲ ಆಗುವಂಥದ್ದು. ಆ ಒಂದು ವಸ್ತುಗಳು ಯಾವುವು ಮತ್ತು ಅದು ಯಾಕೆ ಕೆಳಗೆ ಬೀಳಬಾರ್ದು, ಬಿದ್ದರೆ ಏನಾಗುತ್ತೆ ಅನ್ನೋದನ್ನು ನಾನು ಹೇಳ್ತೇನೆ. ಸಾಮಾನ್ಯವಾಗಿ ಅನೇಕ ವಿಷಯಗಳು ಅವಸರ ಅವಸರದಲ್ಲಿ ನಮ್ಮ ಕೈಯಿಂದ ಬೀಳುವಂಥದ್ದು, ಅದೇ ಜ್ಯೋತಿಷ್ಯದಲ್ಲಿ ಕೈಯಿಂದ ಕೆಲವು ವಸ್ತುಗಳು ಬೀಳುವುದನ್ನು ಅಶುಭ ಅಂತಲೇ ಕರೆಯುತ್ತಾರೆ. ಹಾಗಾಗಿ ಕೈಯಿಂದ ಯಾವ ವಸ್ತುಗಳು ಕೆಳಗೆ ಬಿದ್ದರೆ ಅದು ಅಶುಭ ಶಕುನ. ಈ ವಸ್ತುಗಳು ಕೈಯಿಂದ ಬೀಳದಂತೆ ಸ್ವಲ್ಪ ಎಚ್ಚರಿಕೆ ವಹಿಸಿದರೆ ಒಳ್ಳೆಯದು. ಆದರೆ ಏನು ಮಾಡೋದು, ಕೆಲವೊಂದು ಸಲ ನಾವು ಎಷ್ಟೇ ಎಚ್ಚರಿಕೆ ವಹಿಸಿದರೂ ಕೆಳಗೆ ಬೀಳುತ್ತೆ. ಅದು ಏನು, ಅದರ ಬಗ್ಗೆ ಏನು ಅಂತ ಹೇಳ್ತೇನೆ. ಕೈಯಿಂದ ಪೂಜೆ ದೀಪ ಪೂಜೆಯ ದೀಪ ಬೀಳುವುದು ಅಂದರೆ ಕೈಯಿಂದ ಏನೋ ನಾವು ದೀಪ ಇಟ್ಕೊಂಡಿರ್ತೇವೆ, ಕೈಯಿಂದ ಸಡನ್ನಾಗಿ ಕೆಳಗೆ ಬೀಳುತ್ತೆ. ಬೇಕು ಬೇಕಂತಲ್ಲ, ಏನೋ ಗೊತ್ತಿರೋದಿಲ್ಲ, ಎಷ್ಟು ಜಾಗೃತ ವಹಿಸೋದು ಒಮ್ಮೊಮ್ಮೆ ಕೆಳಗೆ ಬೀಳುತ್ತೆ. ಅದು ಏನು ಅಂದರೆ ದೇವರು ನಿಮ್ಮ ಬರಲಿರುವ ಒಳ್ಳೆಯ ಮತ್ತು ಕೆಟ್ಟ ಕಾಲದ ಸೂಚನೆಗಳನ್ನು ಹಲವು ರೀತಿಯಲ್ಲಿ ನೀಡ್ತಾರೆ. ಪೂಜೆ ಮಾಡುವಾಗ ಕೈಯಿಂದ ದೀಪ ಬೀಳುವುದು ಕೂಡ ಈ ಚಿಹ್ನೆಗಳಲ್ಲಿ ಒಂದಾಗಿದೆ ಎನ್ನುವ ನಂಬಿಕೆ. ದೀಪದ ಬಿಡುಗಡೆಯು ಕೇವಲ ಅಹಿತಕರ ಘಟನೆಯ ಸಂಕೇತವೆಂದು ಪರಿಗಣಿಸಲಾಗಿದೆ. ದೇವರುಗಳು ನಿಮ್ಮ ಮೇಲೆ ಕೋಪಗೊಂಡಿದ್ದಾರೆ ಎಂದು ಕೆಲವರು ನಂಬುವಂಥದ್ದು. ಒಂದು ವೇಳೆ ಪೂಜೆಯ ದೀಪ ನಿಮ್ಮ ಕೈಯಿಂದ ಕೆಳಗೆ ಬಿದ್ದರೆ ಆಗ ನೀವು ದೇವರನ್ನು ಪೂಜಿಸಿ ಬಿದ್ದ ದೀಪಗಳ ಸಂಖ್ಯೆಯೊಂದಿಗೆ ಮತ್ತೆ ಎರಡು ದೀಪವನ್ನು ಹೆಚ್ಚಾಗಿ ಬೆಳಗಿಸಬೇಕು. ಇದಕ್ಕೆ ತಕ್ಕ ಪರಿಹಾರ ಇದು. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ದೇವರ ವಿಗ್ರಹ ಮತ್ತು ಚಿತ್ರ ಬೀಳುವುದು. ದೇವರ ವಿಗ್ರಹ ಅಥವಾ ದೇವರ ಚಿತ್ರ ಕೆಳಗೆ ಬಿದ್ದರೆ ಏನಾಗುತ್ತೆ? ದೇವರ ವಿಗ್ರಹ ಮತ್ತು ಚಿತ್ರಗಳನ್ನು ಶುಚಿಗೊಳಿಸುವಾಗ ಬಹಳ ಎಚ್ಚರಿಕೆಯಿಂದ ಇರಬೇಕು. ಏಕೆಂದರೆ ವಿಗ್ರಹವು ಕೈಯಿಂದ ಬೀಳಲು ಬಿಡುವುದು ಒಳ್ಳೆಯದಲ್ಲ.
ಇದರಿಂದ ಕುಟುಂಬದ ಯಾವುದೇ ಹಿರಿಯ ಸದಸ್ಯರಿಗೆ ತೊಂದರೆ ಆಗಬಹುದು ಅನ್ನುವ ನಂಬಿಕೆ. ಅಂತಹ ಘಟನೆ ನಡೆದಾಗ ಕುಟುಂಬದಲ್ಲಿ ದೊಡ್ಡ ಕೋಲಾಹಲವೂ ಆಗುತ್ತದೆ. ವಿಗ್ರಹ ಅಥವಾ ಚಿತ್ರವು ತಪ್ಪಾಗಿ ಮುರಿದರೆ ಅದನ್ನು ನೀರಿನಲ್ಲಿ ಎಸೆಯಬೇಕು. ದೇವರ ಫೋಟೋದ ಮೇಲಿನ ಕನ್ನಡಿಗಳನ್ನು ನೆಲದಲ್ಲಿ ಹೂಳಬೇಕು, ನೀರಿನಲ್ಲಿ ಎಸೆಯಬಾರದು. ಫೋಟೋವನ್ನು ಹರಿ ಹರಿಯುವ ನೀರಿರುತ್ತಲ್ವ, ನಿಂತಿರುವ ನೀರಲ್ಲ, ಹರಿಯುವ ನೀರಿನಲ್ಲಿ ಬಿಡಬೇಕು. ಆ ಗಾಜು ಏನಿರುತ್ತೆ ಅದರ ಮೇಲಿದ್ದು ಅದನ್ನು ನೆಲದಲ್ಲಿ ಹೂಳ್ ಹೂಳಬೇಕು. ಹಾಗೆಯೇ ನೀರು ತುಂಬಿದ ಮಡಿಕೆ ಅಥವಾ ಪಾತ್ರೆ ಬೀಳುವುದು. ಪೂಜೆಗೆಂದು ಕಲಶದಲ್ಲಿ ನೀರು ಹೊತ್ತೊಯ್ಯುವಾಗ ಅದು ಕೈಯಿಂದ ಕೆಳಗೆ ಬಿದ್ದರೆ ಅದನ್ನು ಶುಭ ಶಕುನ ಅಂತ ಪರಿಗಣಿಸಲಾಗುವುದಿಲ್ಲ, ಅದು ಕೂಡ ಅಶುಭನೇ. ಬಹಳಷ್ಟು ಜನರು ನೀರು ತುಂಬಿದ ಲೋಟವು ಕೈಯಿಂದ ಬಿದ್ದು ನೀರು ಚೆಲ್ಲುವುದು ಕೂಡ ಮಂಗಳಕರವೆಂದು ಪರಿಗಣಿಸುವುದಿಲ್ಲ. ಕೈಯಿಂದ ನೀರಿನ ಮಡಿಕೆ ಕೆಳಗೆ ಬಿದ್ದು ಒಡೆದು ಹೋದರೆ ಪೂರ್ವಜರು ನಿಮ್ಮ ಮೇಲೆ ಕೋಪಿಸಿಕೊಂಡಿದ್ದಾರೆ ಎಂದು ಅರ್ಥ. ಇದರಿಂದ ಕುಟುಂಬದಲ್ಲಿ ತೊಂದರೆ ಉಂಟಾಗುತ್ತದೆ ಎನ್ನುವ ನಂಬಿಕೆ. ಇದೆಲ್ಲ ಬರಲಿರುವ ಒಂದು ಕೆಟ್ಟ ಒಂದು ಅಶುಭ ಸೂಚನೆಗಳನ್ನು ನೀಡುವಂಥದ್ದು. ಇಂಥದ್ದೆಲ್ಲ ಈ ಒಂದು ಮಂಗಳಕರ, ಇದೆಲ್ಲ ಮಂಗಳಕರ ವಸ್ತುಗಳು ಅಲ್ವಾ. ಹಾಗೆ ಹಾಗೆ ನೆಕ್ಸ್ಟ್ ಸಿಂಧೂರ ಬೀಳುವುದು. ಸಿಂಧೂರವನ್ನು ಸುಮಂಗಲಿಯರ ಸಂಕೇತ ಅಂತ ಪರಿಗಣಿಸಲಾಗುತ್ತದೆ. ಸಿಂಧೂರವು ಕೈಯಿಂದ ಕೆಳಗೆ ಬಿದ್ದರೆ ಜನರು ಅದನ್ನು ಕೆಟ್ಟ ಶಕುನ ಅಂತ ಪರಿಗಣಿಸುವಂಥದ್ದು. ವಾಸ್ತವವಾಗಿ ನಂಬಿಕೆಗಳ ಪ್ರಕಾರ ಸಿಂಧೂರವು ಮಂಗಳಕರ, ಅದೃಷ್ಟಕ್ಕೆ ಸಂಬಂಧಿಸಿದೆ. ಕೈಯಿಂದ ಸಿಂಧೂರದ ಪೆಟ್ಟಿಗೆ ಕೆಳಗೆ ಬಿದ್ದರೆ ಪತಿ ಮತ್ತು ಕುಟುಂಬಕ್ಕೆ ಕೆಲವು ತೊಂದರೆಗಳು ಬರುತ್ತಿರುವ ಸಂಕೇತ ಅಂತ ಪರಿಗಣಿಸಲಾಗುತ್ತದೆ. ಸಿಂಧೂರ ಬಿದ್ದಾಗ ಅದನ್ನು ಮುಟ್ಟಬೇಡಿ ಅಥವಾ ಪೊರಕೆಯಿಂದ ಸ್ವಚ್ಛಗೊಳಿಸಬೇಡಿ. ಅದನ್ನು ಶುಭ್ರವಾದ ಬಟ್ಟೆಯಿಂದ ಎತ್ತಿಕೊಂಡು ಪೆಟ್ಟಿಗೆಯಲ್ಲಿ ಇಡಬೇಕು. ಆದರೆ ಬಿದ್ದು ಹಾಳಾಗಿದ್ದನ್ನು ಹರಿಯುವ ನೀರಿನಲ್ಲಿ ಹಾಕಿ ಎಲ್ಲವೂ ಚೆನ್ನಾಗಿರಲಿ ಎಂದು ನಿಮ್ಮ ಕುಲದೇವರನ್ನು ಮನಪೂರ್ವಕವಾಗಿ ಪ್ರಾರ್ಥಿಸಿ. ಎಲ್ಲೆಲ್ಲೋ ಬಿಸಾಡುವುದಲ್ಲ. ಯಾವುದೇ ಒಂದು ಶುಭ ಏನಿರುತ್ತೆ ದೇವರಿಗೆ ಸಂಬಂಧಿಸಿದಂಥ ಅಂಥ ವಸ್ತುಗಳನ್ನು ಎಲ್ಲೋ ಬೇಯಿಸಲಿಕ್ಕೆ ಹೋಗಬೇಡಿ. ಹರಿಯುವ ನೀರಿನಲ್ಲಿ ಬಿಟ್ಟು ಬಿಟ್ಟರೆ ಒಳ್ಳೆಯದು. ಇಲ್ಲಾಂದರೆ ಅದು ಕೂಡ ಎಲ್ಲೆಲ್ಲೋ ಬಿಸಾಡಿದರೆ ಅದು ಕೂಡ ನಿಮಗೆ ಒಳ್ಳೆಯದಲ್ಲ. ಕೈಯಿಂದ ಪ್ರಸಾದ ಬೀಳೋದು, ದೇವರ ಪ್ರಸಾದ ಕೈಯಿಂದ ಬಿದ್ದರೆ ಕೂಡ ಅದು ಕೂಡ ಒಳ್ಳೆಯದಲ್ಲ. ದೇವರ ಪ್ರಸಾದ ಕೈಯಿಂದ ಬೀಳುವುದನ್ನು ದೊಡ್ಡ ಅಶುಭ ಶಕುನ ಅಂತ ಹೇಳಲಾಗುತ್ತದೆ. ಎಲ್ಲಾದರೂ ತಪ್ಪಿ ಕೈಯಿಂದ ಪ್ರಸಾದ ನೆಲಕ್ಕೆ ಬಿದ್ದರೆ ತಕ್ಷಣ ಮೇಲಕ್ಕೆತ್ತಿ ಹಣೆಗೆ ಒತ್ತಿಕೊಂಡು ತಿನ್ನದೇ ಇದ್ದರೆ ನೀರಿಗೆ ಹಾಕಿ ಅಥವಾ ಪಾತ್ರೆಯಲ್ಲಿ ಹಾಕಿ. ಇದರಿಂದ ದೇವರ ಪ್ರಸಾದಕ್ಕೆ ಅವಮಾನ ಅಪಮಾನವಾಗುವುದಿಲ್ಲ. ಪ್ರಸಾದವನ್ನು ದೇವರ ಆಶೀರ್ವಾದ ಕೊಡುವವರ ಕೋರಿಕೆ ಎಂದು ಕರೆಯಲಾಗುತ್ತದೆ. ದೇವರ ಪ್ರಸಾದ ಕೆಳಗೆ ಬಿದ್ದರೆ ಇದರಿಂದ ನಿಮಗೆ ನಿಮ್ಮ ಯಾವುದೇ ಆಸೆಗಳು ಈಡೇರುವುದಿಲ್ಲ ಎಂಬುದರ ಸಂಕೇತ. ಹಾಗೆ ನೀವು ಮಾಡಲು ಹೊರಟ ಕೆಲಸ ಪೂರ್ಣಗೊಳ್ಳುವುದಿಲ್ಲ ಎಂಬುದಾಗಿದೆ. ಇದು ನಿಮ್ಮ ಜೀವನದಲ್ಲಿ ಹೆಚ್ಚಾಗುವ ಉದ್ವಿಗ್ನತೆಯನ್ನು ಕೂಡ ಸೂಚಿಸುವಂಥದ್ದು. ಧನ್ಯವಾದಗಳು.